ಹಾಯ್ ರೀ, ನಮಸ್ಕಾರ. Welcomes to Vidya's kitchen. ನಾನು ನಿಮ್ಮ Uttar karnataka ಹುಡುಗಿ ವಿದ್ಯೆ. ಇವತ್ತು ನೋಡ್ರಿ, ಒಂದು ನಾರ್ಮಲಾಗಿ ಚಪಾತಿ ತಿಂದಂತೂ ಬೇಸರ ಆಗಿರ್ತೈತೆ ಎಲ್ಲರಿಗೂ ರೆಗ್ಯುಲರಾಗಿ. ಇದೊಂಥರ ಡಿಫ್ರೆಂಟಾಗಿರ್ತೈತಿ. ಇದು ಎಕ್ಸಾಕ್ಟ್ಲಿ ಹೋಳ್ಗೆ ತಿಂದರೆ ಹೆಂಗಿರ್ತೈತೆ ಹಂಗೆ ಇರ್ತೈತಿ. ಬಟ್ ಭಾಳ ಈಸಿ, ಭಾಳ ಫಾಸ್ಟ್. ಸ್ಪೆಷಲಿ ಮಕ್ಕಳು ಯಾರು ಮನೆ ಒಳಗೆ ಇರ್ತಾರಲ್ಲ ಅವ್ರಿಗೆ ಲಂಚ್ ಬಾಕ್ಸು ಅಥವಾ ಮನೆ ಒಳಗೆ ನಾರ್ಮಲ್ ಚಪಾತಿ ತಿನ್ನಕ್ಕೆ ಒಲ್ಲೆ ಅಂತಿರ್ತಾರಲ್ಲ, ಹಿಂಗೆ ಚಪಾತಿ ಮಾಡಿಕೊಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಆಮೇಲೆ ಅದನ್ನು ನೀವು ಹಿಂಗೆ ಬಿಸಿ ಬಿಸಿ ತಿಂದ್ರಂತೂ ಇನ್ನೂ ಸೂಪರಾಗಿರ್ತೈತಿ. ಆರೋಗ್ಯಕ್ಕೂ ಭಾಳ ಚಲೋ ಇದು. ಆಮೇಲೆ ಮಾಡೋದು ಅಷ್ಟೇ ಈಸಿ ಐತಿ. ಫಸ್ಟ್ ನೋಡಿರಿ, ನಾರ್ಮಲ್ ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವಿ ಹಂಗೆ ನಾದ್ಕೊಂಡು ಸ್ವಲ್ಪ ಚಪಾತಿ ಒಂದು ಸ್ವಲ್ಪ ಹಿಂಗೆ ಲಟ್ಟಿಸ್ರಿ. ನಾ ಇದ್ರೊಳಗೆ ಎರಡು ಥರ ತೋರಿಸ್ತೀನಿ, ಒಂದು ಚೌಕ್ ಮಾಡ್ತೀನಿ, ಒಂದು ಗುಂಡು ಮಾಡ್ತೀನಿ. ಚೌಕ್ ಮಾಡೋದಿದ್ರೆ ಬೆಲ್ಲದ ಪುಡಿ ಇರ್ತೈತಲ್ರಿ, ನೀವು ನಾರ್ಮಲ್ ಬೆಲ್ಲ ಇದ್ದರೆ ಬೆಲ್ಲನ ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊರಿ. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ರಿ. ಹಿಂಗೆ ಪುಡಿ ಮಾಡ್ಕೊಂಡು ಒಂದು ನಾ ಈಗ ಚೌಕ್ ಮಾಡ್ಕೊಳ್ಳೋದ್ರ ಸಲುವಾಗಿ ಚೌಕ್ ಆಕಾರ ಅದನ್ನು ಬೆಲ್ಲ ಹಾಕ್ಕೊಂಡು ಅದ್ರ ಮ್ಯಾಲೆ ತುಪ್ಪ ಹಾಕ್ಕೊಳತ್ತೇನೆ. ನೀವು ಗುಂಡು ಮಾಡೋದಿದ್ರೆ ಗುಂಡು ಮಾಡ್ಬೋದು. ಮತ್ತೇನಿಲ್ಲ ರೀ ಇದ್ರೊಳಗೆ ಇಷ್ಟ ರೀ, ನಾರ್ಮಲ್ ಚಪಾತಿ ಹಿಟ್ಟು ಮನೆ ಒಳಗೆ ಬೆಲ್ಲನೂ ಇರ್ತೈತಿ, ತುಪ್ಪನೂ ಇರ್ತೈತಿ ಎಲ್ಲರ ಮನೆ ಒಳಗೆ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಸೈಡ್ಗೆ ಎಲ್ಲಿ ಹೊರಗೆ ಬರ್ಲಾರ್ದಂಗೆ ಪ್ಯಾಕ್ ಮಾಡ್ಕೋರಿ. ಆಮೇಲೆ ಹೋಳ್ಗೆ ಹೆಂಗೆ ಲಟ್ಟಿಸ್ತೇವಲ್ಲ ಹಂಗೆ ಸಾವಕಾಸ ಲಟ್ಟಿಸ್ರಿ. ನಾ ಇಲ್ಲಿ ಪತಾಂಜಲಿದ ಅದು ಬೆಲ್ಲದ ಪುಡಿನ ತರ್ತೇನೆ ನಾನು. ಅದು ಕುಟ್ಟುದು ಅದೆಲ್ಲ ಇದು ಜಂಜಟ್ ಆಗ್ತೈತೆ ಅಂತಂದು ಇದನ್ನು ನೋಡಿರಿ, ಚೌಕ್ ಅಂದ್ರೆ ಹುಡುಗರ್ಗೆ ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತೈತಂತ ಒಂದು ಚೌಕ್ ಮಾಡ್ತ ಮಾಡಿ ತೋರ್ಸಾತೇನೆ. ಗುಂಡು ಮಾಡ್ತೇನೆ, ಚೌಕು ಮಾಡ್ತೇನೆ. ಲಟ್ಸುವಾಗ ಮಾತ್ರ ಒಂದು ಸ್ವಲ್ಪ ಸಮಾಧಾನಲೇ ಆರಾಮಾಗಿ ಭಾಳ ಪ್ರೆಸ್ ಮಾಡ್ಲಾರ್ದಂಗೆ ಲಟ್ಟಿಸ್ರಿ. ಜಾಸ್ತಿ ಪ್ರೆಸ್ ಮಾಡಿದ್ರೆ ಅದು ಬೆಲ್ಲ ಹೊರಗೆ ಬರ್ತೈತಿ. ಇಷ್ಟ ನೋಡಿರಿ, ಬೇರೆ ಏನೂ ಇಲ್ಲ. ಆಮೇಲೆ ಇದಕ್ಕೆ ನಾರ್ಮಲ್ ತವಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಾತೇನೆ ನಾನು, ಯಾಕಂದ್ರೆ ಹಿಟ್ಟು ಜಾಸ್ತಿ ಹಚ್ಚಿ ಲಟ್ಟಿಸ್ಬೇಕಾಗ್ತೈತಿ, ಇದು ಅಂಟ್ಕೋಬಾರ್ದು ಬೆಲ್ಲ ಅಂತಂದು. ಇದು ನೋಡಿರಿ, ಒಂದು ಚೌಕ್ ತೋರಿಸಿದ್ನಲ್ಲ, ಇದು ರೌಂಡ್ ನಾರ್ಮಲ್ ಹೋಳ್ಗೆ ಹೆಂಗೆ ಮಾಡ್ತೇವೆ ಹಂಗೆ. ಆಮೇಲೆ ನಾರ್ಮಲ್ ಚಪಾತಿ ಸೈಜ್ ಅಷ್ಟೇ ಮಾಡಿದ್ರು ಸಾಕು. ಆಮೇಲೆ ಒಂದು ಸ್ವಲ್ಪ ಮ್ಯಾಲೆ ತುಪ್ಪ ಹಚ್ಚಿರಿ. ತುಪ್ಪ ಹಚ್ಚಿದ್ರೆ ರುಚಿ ಚಲೋ ಅನ್ನಿಸ್ತೈತಿ. ಬೆಲ್ಲ, ತುಪ್ಪ, ಆಮೇಲೆ ಇದು ಗೋಧಿ ಮೂರು ಸೇರಿದ್ರೆ ಬಾಡಿಗೆ ಒಳ್ಳೆ ಒಂದು ಐರನ್ನು, ಫೈಬರು, ಆಮೇಲೆ ಒಳ್ಳೆ ಕೊಲೆಸ್ಟ್ರಾಲು ಎಲ್ಲ ಸಿಕ್ಕಂಗೆ ಆಗ್ತೈತಿ. ಸೊ ಈ ಥರ ಮಾಡಿ ನೀವು ಬಿಸಿ ಬಿಸಿ ಸಣ್ಣ ಮಕ್ಳಿಗೆ ತಿನ್ಸಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಅವ್ರು. ಆಮೇಲೆ ಈ ಮಾಡೋಕ್ಕೂ ಭಾಳ ಹೊತ್ತು ಆಗಂಗಿಲ್ಲ, ಒಳ್ಳೆ ಹೋಳ್ಗೆ ತಿಂದಂಗೆ ಅನಿಸ್ತೈತಿ. ಜಸ್ಟ್ ಬ್ಯಾಳಿ ಅಥವಾ ಕೊಬ್ಬರಿ ಅವೇನು ಅವು ಇಲ್ಲ ಅನ್ನೋದಷ್ಟೇ ಇದ್ರೊಳಗೆ. ಆಮೇಲೆ ಲಂಚ್ ಬಾಕ್ಸ್ ಒಳಗೆ ಇದನ್ನ ಇಟ್ಟು ಕಳ್ಸಿದ್ರು ಭಾಳ ಖುಷಿಲೇ ತಿಂತಾರೆ. ಇದು ಒಳ್ಳೆ ಒಂದು ಲಂಚ್ ಬಾಕ್ಸ್ ರೆಸಿಪಿನೂ ಆಗ್ತೈತಿ. ಆಮೇಲೆ ದೊಡ್ಡವ್ರಿಗೂ ಯಾರಿಗೆ ಸ್ವೀಟ್ ಇಷ್ಟ ಅಲ್ಲ, ಸಕ್ಕರೆ ಅವಾಯ್ಡ್ ಮಾಡಿರಿ, ಆದಷ್ಟು ಸಕ್ಕರೆ ಬದಲಿ ಬೆಲ್ಲ ಯೂಸ್ ಮಾಡಿರಿ. ಆಮೇಲೆ ಬೆಲ್ಲ ನೀವು ಚೆನ್ನಾಗಿ ಪುಡಿ ಮಾಡಿರಿ, ತುರಿದರೆ ಇಟ್ಕೊರಿ, ಇಲ್ಲಾಂದ್ರೆ ಪುಡಿ ಪೌಡ್ರ್ ಸಿಗ್ತೈತಲ್ಲ ಮಿಕ್ಸರ್ಗೆ ಹಾಕಿದ್ದು ಅದು ಹಂಗಾರೆ ಇದು ಮಾಡಿರಿ. ಆಮೇಲೆ ನೋಡಿರಿ, ಇದನ್ನು ನಾನು ಸ್ವಲ್ಪ ಮಡಚಿ ಇದ್ರೊಳಗೆ ಒಂದು ನಾಲ್ಕು ಕಟ್ ಮಾಡ್ತೇನೆ. ಯಾಕಂದ್ರೆ ಸ್ಕೂಲ್ದಾಗದು ಅವರಿಗೆ ಕಟ್ ಮಾಡಿಕೊಟ್ರೆ ತಿನ್ನಕ್ಕೆ ಈಸಿ ಆಗ್ತೈತೆ, ಮುರ್ಕೊಂಡು ತಿನ್ನೋಕೇನ. ನಾಲ್ಕರೆ ಮಾಡಿರಿ, ಇಲ್ಲಾಂದ್ರೆ ಸಣ್ಣ ಸಣ್ಣ ಇನ್ನೊಂದು ಸ್ವಲ್ಪ ಮಾಡ್ಬೋದು ನೀವು. ನಾಲ್ಕಂದ್ರೆ ಲಂಚ್ ಬಾಕ್ಸಾಗ ಇಡೋಕ್ಕೂ ಚಲೋ ಆಗ್ತೈತಿ.
ಇಷ್ಟ ನೋಡಿರಿ, ಅದ ಕಡ್ತಾರ ತೊಗೊಂಡು ಯಾವ ಇದ್ರಲ್ಲೇ ಚಮಚಲ್ಲೇ ಸುಡ್ತಿರ್ತೀವಲ್ಲ ಅದ್ರಲ್ಲೇನ ಸಾವಕಾಶ ಹಿಂಗೆ ಕಟ್ ಮಾಡಿರಿ. ಬಿಸಿ ಇದ್ದಾಗ ಕಟ್ ಮಾಡಿಬಿಡ್ರಿ, ಅಂದ್ರೆ ಚಂದ ಆಗ್ತೈತಿ. ಆಮೇಲೆ ಲಾಸ್ಟ್ ನೀವು ಸುಡುವಾಗ ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಸುಟ್ಟರೆ ಸ್ವಲ್ಪ ಕಟಕ್ ಆಗ್ತಾವೆ. ಯಾಕಂದ್ರೆ ಮೆದು ಮೆದು ಇದ್ರೆ ಚಲೋ ಇರಂಗಿಲ್ಲ ಇವು ಚಪಾತಿ. ಸ್ವಲ್ಪ ಮ್ಯಾಲೆ ಕರುಮ್ ಕುರುಮ್ ಆದ್ರೆ ಚಲೋ ಅನಿಸ್ತೈತಿ. ಸೊ ತುಪ್ಪ ಅಥವಾ ಎಣ್ಣೆ ನೀವು ಹಚ್ಚಿ ಮ್ಯಾಲೆ ಸಣ್ಣ ಉರಿ ಒಳಗೆ ಒಂದು ಸ್ವಲ್ಪ ಹೊತ್ತಿಡ್ರಿ, ಅಂದ್ರೆ ಚಂದ ಕಟಕಾದ್ರೆ ಬೆಲ್ಲ ಒಂಥರ ಅಂಟು ಅಂಟಗತೆ ಆಗ್ತೈತೆ, ಆನ್ಗತೆ ಆಗ್ತೈತಲ್ಲ, ಗಟ್ಟಿ ಗಟ್ಟಿ ಚಲೋ ಅನಿಸ್ತೈತಿ. ಆಮೇಲೆ ಬೆಲ್ಲ ಮಾತ್ರ ಕಂಪಲ್ಸರಿ ಫುಲ್ ಪುಡಿನ ಮಾಡ್ಕೊರಿ. ನೋಡಿರಿ, ಒಂದೇ ನಿಮಿಷನಾಗ ಚಲೋ ಒಂದು ಸ್ವೀಟ್ ಚಪಾತಿ ರೆಡಿ ಆತ. ನಾ ಅಂತೂ ನನ್ನ ಮಗಳಿಗೆ ಇದನ್ನು ಭಾಳ ಕೊಡ್ತಿದ್ದೆ, ಯಾಕಂದ್ರೆ ಅದು ಬೇರೆ ಖಾರ ಅದು ತಿಂತಿದ್ದಿಲ್ಲ, ಇದನ್ನ ಇಷ್ಟಪಟ್ಟು ತಿಂತಿದ್ಲು. ಆಮೇಲೆ ಈಸಿನೂ ಇರ್ತೈತಿ ಮನೆ ಒಳಗೆ ಇರುವಂಥ ಸಾಮಾನನ್ನು. ಈಗಾದರೂ ಅಷ್ಟೇ ನಾ ಆಕೆಗೆ ಇದನ್ನು ಲಂಚ್ ಬಾಕ್ಸ್ಗೆಲ್ಲ ಒಮ್ಮೊಮ್ಮೆ ಹಾಕಿ ಕಳಿಸ್ತೀನಿ, ಖುಷಿಲೇ ತಿಂತಾಳೆ. ಇದೊಂದಿದ್ರೆ ಏನೂ ಬ್ಯಾಡ ನೋಡಿರಿ, ಚಲೋ ಅನ್ನಿಸ್ತೈತಿ, ಟ್ರೈ ಮಾಡಿರಿ. ಆಮೇಲೆ ಇದು ರೆಗ್ಯುಲರ್ ಚಪಾತಿ ಅದು ಇಷ್ಟ ಇರ್ಲಾರ್ದವ್ರೆ ಹಿಂಗೆ ಒಂದು ಸ್ವೀಟ್ ಚಪಾತಿ ಸ್ಪೆಷಲಿ ಮಕ್ಕಳಿಗೆ ಭಾಳ ಆರೋಗ್ಯ ಆರೋಗ್ಯ ಇದ್ದದ್ದು. ಆಮೇಲೆ ಮಾಡೋಕ್ಕೂ ನಮಗೂ ಭಾಳ ಟೈಮ್ ಆಗಂಗಿಲ್ಲ, ಈಸಿ ಇರ್ತೈತಿ. ನೀವು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಎಲ್ಲ ಥರ ವ್ಲಾಗ್ ಸಲುವಾಗಿ ನಂದು ಹೋಮ್ ಪೇಜ್ ವಿಸಿಟ್ ಮಾಡಿರಿ. ಅದ್ರಾಗ ಎಲ್ಲ ಥರ ರೆಸಿಪಿ ಶೇರ್ ಮಾಡೇನಿ. ಆಮೇಲೆ ನಮ್ಮ ಚರ್ಚದು ಇವೆಂಟ್ಸ್ ಎಲ್ಲ ಶೇರ್ ಮಾಡ್ತೇನೆ. ಮತ್ತು Christmas tree decoration, health care, oil oil hair oil ಅವೆಲ್ಲ ಯೂಸ್ ಮಾಡಿ ಇದು ಮಾಡ್ತೇನೆ ರೀ. ನೋಡಿರಿ, ಹಿಂಗೆ ಲಂಚ್ ಬಾಕ್ಸ್ ಒಳಗೆ ಹಾಕಿದರೆ ಸಾಕು. ನಿಮ್ಗೆ ಸೈಜ್ ಯಾವ ಥರ ಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊರಿ. ನಾನು ನಾರ್ಮಲ್ ಚಪಾತಿ ಎಷ್ಟು ಮಾಡ್ತೀನಿ ಅಷ್ಟೇ ಮಾಡ್ತೀನಿ. ಇದೇ ಬೇಕಂದ್ರೆ ಇಬ್ರಿಗೂ ಎರಡು ಮಕ್ಕಳಿಗೆ ಅರ್ಧ ಅರ್ಧ ಕೊಡ್ತೇನೆ. ಬಟ್ ನಾ ಸೈಜ್ ಸಣ್ಣ ಸಣ್ಣ ಮಾಡ್ಕೊ ಟೈಮ್ ಭಾಳ ಹೊತ್ತಾಗ್ತೈತೆ ಅಂತಂದು ದೊಡ್ಡನ್ನ ಮಾಡ್ತೀನಿ. ನಿಮಗೆ ಯಾವ ಥರ ಕನ್ವೀನಿಯೆಂಟ್ ಆಗ್ತದೆ, ಸ್ವಲ್ಪ ಶೇಂಗಾ ಹೋಳ್ಗೆ ಎಷ್ಟು ಸಣ್ಣ ಸಣ್ಣ ಅದು ಬೇಕಂದ್ರೆ ಅಷ್ಟು ಮಾಡ್ಕೋಬೋದು. ನೋಡಿರಿ, ಈಸಿ ಆಗಿರುವಂಥದ್ದು, ಅಗದಿ ಮಸ್ತ್ ಆಗಿರೋದು, ಹೆಲ್ದಿ ಆಗಿರೋದು ಬೆಲ್ಲದ ಚಪಾತಿ ರೆಡಿ ಆಗೈತಿ. ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ನೋಡೋಕೆ ಎಷ್ಟು ಅಟ್ರಾಕ್ಟಿವ್ ಅನ್ನಿಸ್ತೈತಿ, ಹುಡುಗರಿಗೆ ಬಾಯಾಗೂ ಭಾಳ ಚಲೋ ಅನ್ನಿಸ್ತೈತಿ. ಯಾಕಂದ್ರೆ ಬೆಲ್ಲ ಬಿಸಿ ಆದಮೇಲೆ ಒಂಥರ ಅಂಟುಗತೆ ಆಗಿರ್ತೈತಿ, ತಿನ್ನಕ್ಕೆ ಭಾಳ ಚಲೋ ಅನ್ನಿಸ್ತೈತೆ ಅವಕ್ಕೆ. ನಾವು ಹಂಗೆ ಮಾಮೂಲು ಚಪಾತಿ ಮಾಡಿ ಮ್ಯಾಲೆ ಬೆಲ್ಲ ತುಪ್ಪ ಹಾಕಿ ಕೊಡೋದು ಬೇರೆ, ಬಟ್ ಅದ್ರೊಳಗೆ ಹಿಂಗೆ ಹೂರನ್ಗತೆ ತುಂಬೋದೇ ಬೇರೆ. Thank you, have a nice day.